ಹಾಗಾಗಿ ಅವರು ಬಿಟ್ಟು ಇವ್ರು ಯಾರು ಅಲ್ಲ. ಅವರ ಸಿದ್ಧಾಂತ ಏನು, ನಾವು ಯಾರಿಗೆ ಓಟ್ ಕೊಡಬೇಕು ಅಂತ ಪ್ರಶ್ನೆ ಬಂದಾಗ ಸಂವಿಧಾನದ ಉಳಿವಿಗಾಗಿ ಬಿಜೆಪಿಯನ್ನು ಸೋಲಿಸಬೇಕು, ದೇಶದ ರಕ್ಷಣೆಗಾಗಿ ಬಿಜೆಪಿಯನ್ನು ಸೋಲಿಸಬೇಕು, ಅಷ್ಟೇ ಇರೋದು. ಕಾಗೇರಿಯ ಪ್ರಶ್ನೆ ಅಲ್ಲ ಅದರಲ್ಲಿ. ಮೊದಲೆಲ್ಲ ಏನಿತ್ತು, ಪಕ್ಷವನ್ನು ಹೇಳಿ ವ್ಯಕ್ತಿಯ ಹೆಸರು ಹೇಳೋದಿತ್ತು. ಈಗ ಬಿಜೆಪಿ ಕಾಲದಲ್ಲಿ ಹೆಂಗೆ ಸರ್ವಾಧಿಕಾರದ ಹತ್ರ ಆಚೆ ಹೋಗ್ತಾ ಇದೆ ಅಂತಂದ್ರೆ ವ್ಯಕ್ತಿಯ ಹೆಸರನ್ನು ಹೇಳ್ತಾರೆ ಹೊರತು ಪಕ್ಷದ ಹೆಸರು ಇಲ್ಲವೇ ಇಲ್ಲ ಅದರಲ್ಲಿ. ಹಾಗಾಗಿ ಗ್ಯಾರಂಟಿ ಈಗ ಮೋದಿ ಗ್ಯಾರಂಟಿ ಹೋಗ್ಬಿಟ್ಟಿದೆ, ಅದು ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಅದು ನಾವು ಪಡಿತೀವಿ, ಉಳಿಸ್ಕೊಳ್ತೀವಿ, ಉಳಿಸ್ಕೊಳ್ಳಿಕ್ಕೆ ಮತ್ತಷ್ಟು ಹೋರಾಟವನ್ನು ನಾವು ಮಾಡ್ತೀವಿ. ಇದರಲ್ಲಿ ಈ BJP ಒಳಗಡೆ ಅವ್ರಿಗೆ ತಪ್ಪಿಸಿ ಇವರಿಗೆ ಇದು ಮಾಡೋದು ಅಂತ ಹೇಳುವ ಪ್ರಶ್ನೆ ಬಂದಾಗ ಅವ್ರು ಯಾವತ್ತೂ ವೈದಿಕಶಾಹಿ ಪ್ರಣೀತ ಮನುವಾದ ಪ್ರಣೀತ ಒಂದು ಪಾರ್ಟಿ ಅದು. ಹಾಗಾಗಿ ಅವರು ಅದರ ರಕ್ಷಣೆಗಾಗಿ ಯಾರು ನಿಲ್ತಾರೆ ಅವ್ರಿಗೆ ಕೊಡ್ತಾರೆ. ಅವರು ಉತ್ತರ ಕನ್ನಡದಲ್ಲಿ ಅವರು ಒಂದು ಮುಖವನ್ನಷ್ಟೇ ಚೇಂಜ್ ಮಾಡಿದ್ದಾರೆ ಅಷ್ಟೇ. ಆದರೆ ಉತ್ತರ ಕನ್ನಡ ಯಾವಾಗಲೂ ತಮಗೆ ಟೇಕ್ it grant ಅಂತ ಹೇಳ್ಕೊಂಡು ಯಾವತ್ತೂ BJPಯವ್ರಿಗೆ ಬರೆದು ಕೊಟ್ಟಿಲ್ಲ. ಒಂದಷ್ಟು ತಿಳುವಳಿಕೆ ಕೊರತೆಯಿಂದ ಮತ್ತು ಕೆಲವು ಆಮಿಷಗಳಿಂದ, ಕೆಲವು ಬೆದರಿಕೆಗಳಿಂದ ಇಷ್ಟು ದಿವಸ ಅವರು ಜನತೆ ಎಲ್ಲೋ ಒಂದಷ್ಟು ಸಣ್ಣ ತಪ್ಪುಗಳಾಗಿರ್ಬೋದು, ಆದರೆ ಭಾಳ ದೊಡ್ಡ ಮಾರ್ಜಿನಲ್ಲಿ BJP ಗೆದ್ದು ಬಂದಿಲ್ಲ. ಅದರಲ್ಲಿ ಬೇರೆ ಬೇರೆ ಗಿಮಿಕ್ಗಳು ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಕಾಗೇರಿ ಕೊಟ್ಟರೋ ಅನಂತಕುಮಾರ್ನಿಗೆ ಕೊಟ್ಟರೋ, ಅವ್ರು ಯಾಕೆ ಅವ್ರಿಗೆ ಕೊಡಲಿಲ್ಲ ಇವ್ರಿಗೆ ಕೊಡಲಿಲ್ಲ ಹೇಳೋದಕ್ಕಿಂತ ಅವ್ರು ಯಾರಿಗೆ ಆದರೂ ಕೊಟ್ಕೊಳ್ಳಿ, BJP ಗೆಲ್ಲಬಾರ್ದು. ಇಲ್ಲಿ ವ್ಯಕ್ತಿ ಶ್ರೇಷ್ಠತೆಯ ಪ್ರಶ್ನೆ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಯಾರೇ ಆದರೂ ಚುನಾವಣೆ ನಿಲ್ಲಬೇಕು. ಹಾಗಾಗಿ ಅವರು ಬಿಟ್ಟು ಇವ್ರು ಯಾರೂ ಅಲ್ಲ. ಅವರ ಸಿದ್ಧಾಂತ ಏನು, ನಾವು ಯಾರಿಗೆ ಓಟ್ ಕೊಡಬೇಕು ಅಂತ ಪ್ರಶ್ನೆ ಬಂದಾಗ ಸಂವಿಧಾನದ ಉಳಿವಿಗಾಗಿ ಬಿಜೆಪಿಯನ್ನು ಸೋಲಿಸಬೇಕು, ದೇಶದ ರಕ್ಷಣೆಗಾಗಿ ಬಿಜೆಪಿಯನ್ನು ಸೋಲಿಸಬೇಕು, ಅಷ್ಟೇ ಇರೋದು. ಕಾಗೇರಿಯ ಪ್ರಶ್ನೆ ಅಲ್ಲ ಅದರಲ್ಲಿ. ನೋಡಿ, ನಾನು Communist Party of India Marxist CPIMನ ಓರ್ವ ಕಾರ್ಯಕರ್ತೆಯಾಗಿ ನಾವೆಲ್ಲರೂ ಕೂಡ ಬಡಜನರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕೂಲಿ ಹೆಚ್ಚಳ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೇವೆ. ನೀವು ಕೂಲಿ ಹೆಚ್ಚಳ ಮಾಡಲಿಲ್ಲಲ್ಲ, ಆಗ ನನಗೆ ಬಸ್ ಚಾರ್ಜ್ ಆದರೂ ಉಳೀತದೆ ಒಂದು ಸ್ವಲ್ಪ, ನಮ್ಮ ಮಕ್ಕಳಿಗೆ ಒಂದು ಏನೋ ಒಂದು ವಸ್ತುಗಳನ್ನು ತಗೊಂಡೋಗಿ ಆ ದಿವಸದ ಕೊಡಲಿಕ್ಕಾಗ್ತದೆ, ದೂರದ ಪ್ರಯಾಣ ಮಾಡಲಿಕ್ಕಾಗ್ತದೆ. ಎಷ್ಟೋ ಜನ ಹೆಣ್ಮಕ್ಳು ಹೊರಗೆ ಹೋಗಿರಲ್ಲ, ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲದೆ ಸರ್ಕಾರವಾಗಿ, ಅದು ಕಾಂಗ್ರೆಸ್ ಇರಲಿ BJP ಇರಲಿ, ಸರ್ಕಾರವಾಗಿ ಇಲ್ಲಿ ಬಡತನ ಇದೆ ಅಂತ ಒಪ್ಕೊಂಡಿದೆ.
ಈ ಬಡತನದ ಹೋಗಲಾಡಿಸ್ಲಿಕ್ಕೋಸ್ಕರನೇ ಏನಾದರೂ ಒಂದು ಯೋಜನೆ ತರಬೇಕು ಅಂತ ಹೇಳೋದನ್ನು ಈಗ ಮನಗಂಡಿದ್ದಾರೆ ಅಂತ ಅರ್ಥ ಅದ್ರದ್ದು. ಹಾಗಾಗಿ ಇದರಿಂದಂತೂ ಉಪಯೋಗ ಆಗಿದೆ, ಉಪಯೋಗ ಆಗಬೇಕು ಇನ್ನಷ್ಟು. ಮತ್ತು ಇದು ಭಿಕ್ಷೆ ಅಲ್ಲ, ಇದು ಹಕ್ಕಿದು, ಇದು ಹಕ್ಕಿದು, ಇದು ಉಳಿಸ್ಕೊಂಡು ಹೋಗಬೇಕು. ಅದು ಕಾಂಗ್ರೆಸ್ ಕೊಟ್ಟರೆ ಇನ್ನೊಬ್ರು ಕೊಟ್ಟರೆ ಅಂತಲ್ಲ. ಆಮೇಲೆ ಕಾಂಗ್ರೆಸ್ ಕೊಟ್ಟಾಗ ಮಾತ್ರ BJP ಅವರನ್ನು ಹೇಳ್ತಾ ಇದ್ರು ದಿವಾಳಿ ಹೋಗ್ತದಂತ. ಈಗ ಮಜಾ ನೋಡಿದರೆ ಮೋದಿ ಗ್ಯಾರಂಟಿ ಅಂತ ಹೇಳ್ಬಿಡ್ತಾ ಇದ್ದಾರೆ. ನೋಡಿ, ಮೊದಲೆಲ್ಲ ಏನಿತ್ತು, ಪಕ್ಷವನ್ನು ಹೇಳಿ ವ್ಯಕ್ತಿಯ ಹೆಸರು ಹೇಳೋದಿತ್ತು. ಈಗ BJP ಕಾಲದಲ್ಲಿ ಹೆಂಗೆ ಸರ್ವಾಧಿಕಾರದ ಹತ್ರ ಆಚೆ ಹೋಗ್ತಾ ಇದೆ ಅಂತಂದರೆ ವ್ಯಕ್ತಿಯ ಹೆಸರನ್ನು ಹೇಳ್ತಾರೆ ಹೊರತು ಪಕ್ಷದ ಹೆಸರು ಇಲ್ಲವೇ ಇಲ್ಲ ಅದರಲ್ಲಿ. ಹಾಗಾಗಿ ಗ್ಯಾರಂಟಿ ಈಗ ಮೋದಿ ಗ್ಯಾರಂಟಿಗೆ ಹೋಗ್ಬಿಟ್ಟಿದೆ. ಅದು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಅದು ನಾವು ಪಡಿತೀವಿ, ಉಳಿಸ್ಕೊಳ್ತೀವಿ, ಉಳಿಸ್ಕೊಳ್ಳಿಕ್ಕೆ ಮತ್ತಷ್ಟು ಹೋರಾಟವನ್ನು ನಾವು ಮಾಡ್ತೀವಿ. ನಾನು ಇದನ್ನು ಎರಡು ದೃಷ್ಟಿಕೋನದಲ್ಲಿ ನೋಡಲಿಕ್ಕೆ ಬಯಸ್ತೇನೆ. ಜನಮುಖಿಯಾದ ಎರಡು ದೃಷ್ಟಿಕೋನ. ಒಂದು, ಹೆಣ್ಮಕ್ಳಿಗೆ ಕೊಟ್ಬಿಟ್ರು, ಗಂಡಸರ ವಿರೋಧಿ. ಅದೇ ಹೆಂಗಸರಿಂದ ಅಲ್ವಾ ಗಂಡಸರು ಹುಟ್ಟಿದ್ದು? ಹೆಂಗಸರು ಇಲ್ವಾ ಇವ್ರ ಮನೆಯಲ್ಲಿ? ಉಪಯೋಗ ಆದರೆ ಈಗ ಹೆಣ್ಮಕ್ಳು ಹೊರಗಡೆ ಹೋಗ್ಬೇಕಾದ್ರೆ ಇವರು 50 ರೂಪಾಯಿ ಇವ್ರ ಕೈ ಮುಂದೆ ಚಾಚೋದಿಲ್ಲಲ್ಲ, ಅದು ಸಮಸ್ಯೆನಾ? ಒಂದು. ಎರಡನೇದು, ಗಂಡಿಗೂ ಹೆಣ್ಣಿಗೂ ಉಪಯೋಗ ಆಗ್ತದೆ ಅಂದರೆ ಅದು ಒಂದೊಂದು ಆಯಾ ಕುಟುಂಬಕ್ಕೆ ಉಪಯೋಗ ಆಗ್ತದೆ. ಈಗ ಹೆಣ್ಣು ದುಡ್ಕೊಂಬರಲಿ ಗಂಡು ದುಡ್ಕೊಂಬರಲಿ, ಅದು ಕುಟುಂಬಕ್ಕೆ ಉಪಯೋಗ ಆಗೋದು ತಾನೆ.
ಅಲ್ಲ, ಮೊನ್ನೆ ಒಬ್ಬರು ಹೇಳ್ತಾ ಇದ್ರು, ನನ್ನ ಗಂಡನಿಗೆ ಬಂದರೆ ಅದು ಸರಾಯಿ ಅಂಗಡಿ ಹೋಗುತ್ತೆ, ನನಗೆ ಬಂದರೆ ಕುಟುಂಬಕ್ಕಾಗುತ್ತೆ ಅಂತ ಹೇಳಿ.
ಹೌದೌದು, ಅದು ಎಲ್ಲ ಗಂಡಸರು ಸರಾಯಿ ಕುಡಿತಾರೆ ಅಂತ ಹೇಳುವಂಥ ಇದನ್ನು ಹೋಗಿ ತಲುಪ್ತದೆ. ಆದರೆ ಅನೇಕ ಕುಟುಂಬಗಳಲ್ಲಿ ಗಂಡಸರು ಸಾರಾಯಿ ಕುಡಿಯದೇ ಇದ್ದವರು ಇದ್ದಾರೆ. ಗಂಡಸರು ಅನೇಕ ಕುಟುಂಬಗಳಲ್ಲಿ ಇದನ್ನು ಯಾರೂ ತುಚ್ಛವಾಗಿ ನೋಡಲ್ಲ, ಕೆಲವರು ಮಾತ್ರ ತುಚ್ಛವಾಗಿ ನೋಡ್ತಾರೆ. ಅವ್ರಿಗೆ ಒಂದು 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 ಉದ್ದೇಶ ಇದೆ, ಅವ್ರಿಗೆ ಹಂಗೆ ಹೇಳಲಿಕ್ಕೆ ಒಂದು ಅಪಪ್ರಚಾರಕ್ಕೆ ಒಂದು ಉದ್ದೇಶ ಇದೆ. ಆದರೆ ಅನೇಕರಿಗೆ ಇದು ಕುಟುಂಬವನ್ನು ಸಮದೂಗಿಸ್ಲಿಕ್ಕೆ ಬೇಕಾಗ್ತದೆ. ಆದರೆ ನಾ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಈಗ ಮಹಾಲಕ್ಷ್ಮಿ ಕೊಡಿ, ಭಾಗ್ಯಲಕ್ಷ್ಮಿ ಕೊಡಿ, ಮಾತೃವಂದನ ಕೊಡಿ, ಅನ್ನಪೂರ್ಣ ಕೊಡಿ, ಎಲ್ಲ ಕೊಡಿ. ಆದರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಖಾಯಮ್ಮಾಗಿ ಅಂದರೆ ಶಾಶ್ವತವಾದಂಥ ಒಂದು ಉದ್ಯೋಗ ಅವಕಾಶ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಎಷ್ಟು ದಿವಸ ನಾವು ಇದೇ ಗ್ಯಾರಂಟಿಗಳಲ್ಲಿ ಇರ್ತೇವೆ ಅಲ್ವಾ? ಹಾಗಾಗಿ ಗ್ಯಾರಂಟಿ ಯೋಜನೆಗಳು ಅಂತ ಬಂದಿರೋದು ಇತ್ತೀಚೆಗೆ. ಅದಕ್ಕೂ ಮೊದಲು ನಾವೇನು ಕೇಳಿದ್ವಿ, ಸ್ವಾಮಿನಾಥನ್ ಆಯೋಗದ ಪ್ರಕಾರ C2+ ಇದನ್ನು ಕೇಳಿದ್ವಿ ನಾವು. ಖರ್ಚಿನ ಇಂತಿಷ್ಟು ಪಟ್ಟು, 1.5 ಪಟ್ಟು ನಮಗೆ ಇದು ಕೊಡಬೇಕು ಅಂತ ಹೇಳ್ಕೊಂಡು ಸ್ವಾಮಿನಾಥನ್ ಆಯೋಗದ ಪ್ರಕಾರ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ, ಕಾರ್ಮಿಕರು ದುಡಿಯುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು, ಉದ್ಯೋಗಾವಕಾಶ ಸೃಷ್ಟಿಯಾಗಬೇಕು, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಪ್ರಕಾರ ನಮಗೆ ಮಿನಿಮಮ್ ವೇಜಸ್ ಕೊಡಬೇಕು, ಇದು ತಾನೇ ಕೊಡಬೇಕಾದ್ದು. ಹೆಣ್ಮಕ್ಳು ಇಡೀ ಸಮಾಜದೊಳಗಡೆ ತಲೆ ಎತ್ಕೊಂಡು ನಡೆಯುವಂಥ ಒಂದು ವಾತಾವರಣ ಬರಬೇಕು. ಆ ವಾತಾವರಣ ಸೃಷ್ಟಿ ಮಾಡದೆ ನೀವು 1 ಲಕ್ಷ ರೂಪಾಯಿ ಕೊಟ್ಟರೆ ಅಂತಾಯಿತು.
ಈಗ ಕೊಡುವುದನ್ನು ನಾವು ತಗೋತೇವೆ, ಅದು ಒಳ್ಳೆಯ ಯೋಜನೆ, ಅದು ಬರಲಿ. ಅದು ಅಲ್ಲದೇ ಇವರು ಅಧಿಕಾರಕ್ಕೆ ಬಂದ ಮೇಲೆ ಮಾಡಬೇಕಾದ್ದನ್ನು ಕೂಡ ನಾವೇನು ಹೇಳ್ತೇವೆ ಅಂದರೆ, ಹೆಣ್ಮಕ್ಳಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸ್ಕೊಡಿ. ಹೆಣ್ಮಕ್ಳು ಸ್ವಂತ ದುಡಿಮೆಯಿಂದ ಕೊಳ್ಳುವ ಸಾಮರ್ಥ್ಯ ವೃದ್ಧಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತೇವೆ. ಇನ್ನೊಂದಂದರೆ, ಯಾವುದೇ ಪಾರ್ಟಿಯವರಿರಲಿ, ಅವರು ಯಾವ ನಿಧಿಯಿಂದ ಅದನ್ನ ತರ್ತಾರೆ, ಹೇಗೆ ನಿಧಿಯನ್ನು ಸಂಚಯ ಮಾಡ್ತಾರೆ ಅಂತ ಹೇಳೋದನ್ನು ಕೂಡ ಮುಂದೆ ಅದು ಸಮಸ್ಯೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಜನತೆಯ ಕೈಗೆ ಉದ್ಯೋಗವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು, ಹೆಣ್ಣು ಗಂಡು ಎಲ್ಲರಿಗೂ ಕೂಡ. ಮತ್ತು ಯಾವುದೇ ಗ್ಯಾರಂಟಿ ಬರಲಿ, ಯಾವುದೇ ಉಚಿತ ಕೊಡಿ, ಅದು ಹಕ್ಕು ಮತ್ತು ಅದು ಇಡೀ ಕುಟುಂಬಕ್ಕೆ ಸಲ್ತದೆ. ಅದು ಯಾವುದೇ ಹಣ ಬಂದರೂ ಕೂಡ ಈ ಸಮಾಜಕ್ಕೆ ವ್ಯಯ ಆಗ್ತದೆ. ಈಗ ಹೆಣ್ಮಕ್ಳು ಪ್ರಯಾಣ ಮಾಡ್ತಾರಲ್ವ, ಪ್ರಯಾಣ ಮಾಡಿದಾಗ 50 ರೂಪಾಯಿ ಟಿಕೆಟಿನ ಪ್ರಯಾಣ ಇದ್ದಲ್ಲಿ ಅವ್ರು ಹೋಗಿ ಯಾವ ಊರು ಸೇರ್ತಾರೆ, ಆ ಊರಿಗಲ್ಲಿ ಇವತ್ತು ಪ್ರವಾಸೋದ್ಯಮ ಬೆಳೆದಿದೆಯಾ ಉತ್ತರ ಕನ್ನಡದಲ್ಲಿ? ಇಲ್ಲ. ಆದರೆ ಪ್ರವಾಸೋದ್ಯಮ ಅಲ್ಲಿ ನೋಡ್ಬೇಕಂತ ಹೋಗ್ತಾ ಇದ್ದಾರೆ. ಪ್ರವಾಸೋದ್ಯಮ ಬೆಳಿಬೇಕು, ನಮ್ಮ ಜಿಲ್ಲೆ ಅಭಿವೃದ್ಧಿಯ ಭಾಗ ಅದು. ಹಾಗೆ ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ದೇವಸ್ಥಾನದ ಹುಂಡಿಗೆ ಬೇಕಷ್ಟು ದುಡ್ಡು ಬಂದಿದೆ. ಹಾಗೆಯೇ ಅಂಗಡಿ ಮುಗ್ಗಟ್ಟುಗಳಲ್ಲಿ ವ್ಯಾಪಾರ ವಹಿವಾಟು ಆಗಲಿಲ್ವಾ? ಟಿಕೆಟಿನ 50 ರೂಪಾಯಿ ಬದಲು ಅವರು ಅದರ 3 ಪಟ್ಟು ಖರ್ಚು ಮಾಡಲಿಲ್ವಾ? ಅವ್ರ ಜೊತೆಗೆ ಗಂಡು ಮಕ್ಕಳು ಕೂಡ ಪ್ರಯಾಣ ಮಾಡಲಿಲ್ವಾ? ಅದರಿಂದಾಗಿ KSRTCಗೆ ಆದಾಯ ಉಳಿಲಿಲ್ವಾ? ನಾವು ಇದನ್ನು ಹೇಗೆ ಥಿಂಕ್ ಮಾಡಬೇಕು? ಇದೊಂದು ಚೈನ್ ಸರ್ಕಲ್ ಇದು. ಇದು ಈ ಸಮಾಜಕ್ಕೆ ವಿನಿಯೋಗ ಆಗ್ತದೆ. ಪುನಃ ನಿಮ್ಮ ಕೈಯಲ್ಲಿ ಕನಿಷ್ಠ ಕೂಲಿ ಬಂದರೆ ಏನು ಮಾಡ್ತೀರಿ? ಮಹಲ್ ಕಟ್ಕೊಳ್ಳಿಕ್ಕಾಗಲ್ಲ. ಆದರೆ ನಾನು ನನ್ನ ಮನೆಗೆ ಹಣ್ಣು ತೊಗೊಂಡು ಹೋಗ್ತೇನೆ, ಆ ಹಣ್ಣಿನ ವ್ಯಾಪಾರಿಗೆ ಅನುಕೂಲ ಆಗ್ತದೆ. ನನ್ನ ಹತ್ರ ಗಾಡಿ ಇಲ್ಲ, ಒಂದು ಆಟೋ ಹತ್ತೇನೆ, ಆಟೋದವ್ರಿಗೆ ವಿನಿಯೋಗ ಆಗ್ತದೆ. ನನ್ನ ಕೈಯಲ್ಲಿ ಬಂದಿರುವಂಥ ಹಣ, ಅವರು ಮಾಲೀಕ ಇರಲಿ ಸರ್ಕಾರ ಇರಲಿ ಕೊಟ್ಟಂಥ ಹಣ ಈ ಸಮಾಜಕ್ಕೆ ತಾನೇ ವಿನಿಯೋಗ ಆಗೋದು. ಹಾಗಾಗಿ ಈ ಯೋಜನೆಗಳು ಇರಬೇಕು ಮತ್ತು ಬಲವರ್ಧಿಸಬೇಕು, ಉದ್ಯೋಗ ಕೊಡ್ತಕ್ಕಂಥ ಯೋಜನೆಯಾಗಿ ಮುಂದೆ ಪರಿವರ್ತಿಸಬೇಕು ಇದೇ ಹಣವನ್ನು. ಇಷ್ಟು. Thank you.